Hello everyone, welcome back to The Life of You YouTube channel. ಒಂದು ಒಳ್ಳೆಯ ವಿಷಯ ತಿಳಿಸಲಿಕ್ಕೆ ಸಿದ್ಧವಾಗಿರುತ್ತೆ ನಮ್ಮ channel. So please like, share and subscribe. ಮತ್ತು ತಡ ಮಾಡದಿರ ವಿಷಯಕ್ಕೆ ಹೋಗೋಣ. 2025 ಇನ್ನೇನು ಕೆಲವೇ ದಿನಗಳಲ್ಲಿ ಮುಗಿತಾ ಬರ್ತಿದೆ. ಈ ವರ್ಷದಲ್ಲಿ ಕಲಿತ ಕಷ್ಟ ನಷ್ಟ ಪಾಠಗಳಿಂದ 2026ಕ್ಕೆ ಭೇಟಿ ಕೊಡುವ ಸಮಯ. ನೀವು ತಿಳ್ಕೊಬೋದು, 2025-26 ಬರೀ ವರ್ಷ ಬದಲಾವಣೆಯಾಗುತ್ತೆ, ನಮ್ಮ ಜೀವನವಲ್ಲ ಅಂತ. ಹೊಸ ವರ್ಷ ಬದಲಾಗುತ್ತೆ, ಮೊದಲು ನೀವು ಬದಲಾದರೆ. ಅದಕ್ಕೆ ಮೊದಲು ನೀವು ಸಹಾಯ ಮಾಡುವುದನ್ನು ನಿಲ್ಲಿಸಿ. ನೀವು ಬಾವಿಗೆ ಬೀಳುವಷ್ಟು ಸಹಾಯ ಒಳ್ಳೆತನ ಇಲ್ಲಿ ಯಾರೂ ನೋಡುವುದಿಲ್ಲ. ಸಹಾಯ ಅಥವಾ ಹೆಲ್ಪ್ ಮಾಡಬೇಕು, ಯಾರು ನಿಮ್ಮ ಕಷ್ಟ ಕಾಲಕ್ಕೆ ಬಂದು ನಿಲ್ಲುತ್ತಾರೋ ಅಂಥವ್ರಿಗೆ ಸಹಾಯ ಮಾಡಿ. ಈ ಕಾಲದಲ್ಲಿ ದುಡ್ಡಿದ್ರೆ ಮಾತ್ರನೇ ಮರ್ಯಾದೆ. ನಿನ್ನ ಬಳಿ ಇರುವ ಹಣ ಅವನಿಗೆ ಕೊಟ್ಟು, ಇವನಿಗೆ ಕೊಟ್ಟು, ಆ ಫ್ರೆಂಡ್ಸ್ಗೆ ಕೊಟ್ಟು, ಈ ಫ್ರೆಂಡ್ಸ್ ಕೊಟ್ಟು, ಇವೆಲ್ಲ ಬೇಡ. ನನಗೆ ತಿಳಿದ ಪ್ರಕಾರ ಇಲ್ಲಿ ಫ್ರೆಂಡ್ಸ್ ಎಂಬ ಹೆಸರಿನಲ್ಲಿರೋ ಫ್ರಾಡುಗಳು. ಈಗಿನ ಕಾಲದಲ್ಲಿ ನಿಮಗೆ ಕಷ್ಟ ಅಂತ ಬಂದರೆ ಬರೋದು ನಿಮ್ಮ ತಂದೆ ತಾಯಂದಿರು ಮಾತ್ರ. ಅವರಿಗೋಸ್ಕರ ಕಷ್ಟಪಡಿ, ಅವರ ಕಣ್ಣಲ್ಲಿ ಕಣ್ಣೀರು ಬರೋದಿರೋ ಹಾಗೆ ನೋಡಿಕೊಳ್ಳಿ ಸಾಕು. ಎಂಜಾಯ್ ಮಾಡಬೇಕು, ತಿನ್ನಬೇಕು, ಒಬ್ಬನೇ ಮಾಡು, ದುಡ್ಡು ಉಳಿಸು. ಅದಕ್ಕೆ ಯಾವ ಸ್ನೇಹಿತರ ಜೊತೆನೂ ಬೇಕಿಲ್ಲ. ಇದು ನಿನ್ನ ಜೀವನ, ನಿನ್ನ ತಲೆ ಏನು ಓಡುತ್ತದೋ ಅದೇ ನಿನ್ನ ಜೀವನಕ್ಕೆ ದಾರಿ. ನಿನ್ನ ತಲೆ ಒಳ್ಳೆ ಜೀವನ ಪಡೆಯುವುದಕ್ಕೆ ಉಪಯೋಗಿಸಿ ಎಂದು ತಿಳಿಸುತ್ತಾ ಧನ್ಯವಾದಗಳು. ಆ್ಯಂಡ್ ಫೈನಲಿ ಎಲ್ಲರಿಗೂ 2026ರ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. Thank you. Content ಇಷ್ಟವಾಗಿದ್ದರೆ please The Life of You ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.